ಭಾಗ ಆರು. ಗಂಡಸರೆಲ್ಲ ಕೆಟ್ಟವರೇನಾ? ಬನ್ನಿ ನೋಡೋಣ. ನಿರೀಕ್ಷಿಸದಂತೆ ಸರು ಎಸ್ಎಸ್ಎಲ್ಸಿಯಲ್ಲಿ ದ್ವಿತೀಯ ದರ್ಜೆಯಲ್ಲಿ ತೇರ್ಗಡೆಯಾದಳು. ಸುಮಾ ಮೊದಲನೇ ದರ್ಜೆಯಲ್ಲಿ ತೇರ್ಗಡೆಯಾದಳು. ಅಕ್ಕ ತಂಗಿಯರಾದರೂ ಅಭಿರುಚಿಯಲ್ಲಿ ಎಷ್ಟೊಂದು ವ್ಯತ್ಯಾಸ. ಸುಮಾ ಕಾಲೇಜಿಗೆ ಸೇರಿ ವಿದ್ಯಾಭ್ಯಾಸ ಮುಂದುವರಿಸಲು ಅಭಿಲಾಷೆ ಪಟ್ಟರೆ ಸರು ನಾನು ಮುಂದೆ ಓದುವುದಿಲ್ಲ, ಅದಕ್ಕೆ ಬದಲು ವೀಣೆ ಕಲಿಯುತ್ತೇನೆ ಎಂದು ತನ್ನ ಅಭಿರುಚಿಯನ್ನು ವ್ಯಕ್ತಪಡಿಸಿದಳು. ಆದರೆ ಶಿವಪ್ಪನವರಿಗೆ ಮಾತ್ರ ಅವಳು ಮುಂದೆ ಓದಲಿ ಎನ್ನುವ ಅಭಿಲಾಷೆ ಬಹಳವಾಗಿತ್ತು. ಆದರೂ ಸರುವನ್ನು ಅವರು ಮುಂದೆ ಓದಿಸಲು ಒಪ್ಪಿಸಲಾಗಲಿಲ್ಲ. ಕಡೆಗೆ ಸುಮಾ ಕಾಲೇಜಿಗೆ ಸೇರುವುದು, ಸರು ಸಂಗೀತಾಭ್ಯಾಸ ಮಾಡುವುದು ಎಂದಾಯಿತು. ಅಂತೆಯೇ ಸರು ಸಂಗೀತದಲ್ಲಿ ಬಹಳ ಆಸಕ್ತಿ ವಹಿಸಿ ದಿನದಿನಕ್ಕೆ ಹೆಚ್ಚಿನ ಜಿಲ್ಲಾ ಪ್ರಗತಿ ತೋರುತ್ತಾ ಬಂದಳು. ಕನಕಮ್ಮನಿಗೆ ಅವಳ ಸಂಗೀತದ ಬಗ್ಗೆ ಮೆಚ್ಚುಗೆಯಾದರೂ ಅವಳು ಮದುವೆಗೆ ಸಿದ್ಧಳಾದ ಹುಡುಗಿ ಎನ್ನುವುದು ಅವರ ಯೋಚನೆಗೆ ಕಾರಣವಾಯಿತು. ಆಗಾಗ್ಗೆ ಸರುನ ವಿವಾಹ ಬಗ್ಗೆ ಪ್ರಸ್ತಾಪ ಮಾಡತೊಡಗಿದರು. ನೋಡಿ, ಸರುಗೆ ವರ ನೋಡುವುದಿಲ್ಲವೇ? ಹದಿನೆಂಟು ತುಂಬುತ್ತಾ ಬಂತು. ಅಯ್ಯೋ ಬಿಡೆ, ಈ ಕಾಲದಲ್ಲಿ ಹದಿನೆಂಟು ಯಾವ ಮಹಾವಯಸ್ಸು? ಇನ್ನು ನಾಲ್ಕಾರು ವರ್ಷಗಳು ಕಳೀಲಿ, ಈಗೇನವಸರ? ಅದು ಸರಿ, ಈಗಿನಿಂದಲೇ ಪ್ರಯತ್ನ ಮಾಡುತ್ತಿದ್ದರೆ ಯಾವುದಾದರೂ ಒಳ್ಳೆಯ ಈ ವರ ಸಿಗಬಹುದು. ಅದೂ ಅಲ್ಲದೆ ನಮ್ಮ ಸರು ಕಪ್ಪು, ವರ ಸಿಗೋದೇ ಕಷ್ಟ ಅಲ್ಲವೇ ಅಂತ ರಾಗ ಎಳೆಯಲು ಮೊದಲು ಮಾಡಿದ ಕೂಡಲೇ ಶಿವಪ್ಪನವರು ಬೇಸರಗೊಂಡು ಆ ಮಾತನ್ನು ತಡೆಯುತ್ತಾ, ಸರಿ ಸರಿ ಶುರುವಾಯಿತು ನಿನ್ನ ಹಳೇ ರಾಗ, ಕಪ್ಪು ಬಣ್ಣ ಕಪ್ಪು ಬಣ್ಣ ಅಂತ. ನೀನು ಯಾಕೆ ಅದನ್ನೇ ಮನಸ್ಸಿಗೆ ಹಚ್ಚಿಕೊಳ್ಳುತ್ತೀಯೇ? ನಮ್ಮ ಸರುಳಂತ ಲಕ್ಷಣವಾದ ಹುಡುಗಿಗೆ ವರ ಸಿಗೋದೇ ಕಷ್ಟವೇ? ಮಹಾ ಕಪ್ಪು ಬಣ್ಣವಿದ್ದರೇನಾಯಿತು, ಎಷ್ಟು ಕಳೆಯಾಗಿದ್ದಾಳೆ. ಅವಳ ನಯ ವಿನಯ ಸಂಗೀತ ಇವಕ್ಕೆ ಮೆಚ್ಚಿದ ಹುಡುಗ ಇಲ್ಲವೇ? ನೋಡ್ತಾ ಇರು, ಮುಂದೆ ಅಂತಹ ವರ ತಾನಾಗೆ ನಮ್ಮ ಸರುನನ್ನು ಮೆಚ್ಚಿಕೊಂಡು ಬರ್ತಾನೆ ಅಂತ ಹೇಳುತ್ತಾ ಕನಕಮ್ಮನನ್ನು ಸಮಾಧಾನ ಪಡಿಸಲೆತ್ನಿಸಿದರು. ತನ್ನ ಪತಿಯ ಮಾತುಗಳನ್ನು ಅದುವರೆಗೂ ಕೇಳುತ್ತಾ ಇದ್ದ ಕನಕಮ್ಮನವರು ಆ ಮಾತು ನಂಬದವರಂತೆ, ನೋಡಿ, ನಾನು ನನ್ನ ಮಗಳನ್ನು ಹೀಯಾಳಿಸುತ್ತಿದ್ದೇನೆಂದು ನೀವು ಭಾವಿಸಿಕೊಳ್ಳೀರ? ಖಂಡಿತ ಆಗಲ್ಲ. ಅದೇನೋ ಒಂದು ಭ್ರಮೆ. ಯಾರೂ ಬೇಡ, ನಿಮ್ಮ ಮಾತನ್ನೇ ತೆಗೆದುಕೊಳ್ಳಿ. ನಮ್ಮ ಸೋದರ ಮಾವನ ಮಗಳು ಜಲಜಾಳನ್ನು ಬೇಡವೆಂದು ನನ್ನನ್ನು ಒಪ್ಪಿದ ಕಾರಣ ಏನು ಹೇಳಿ? ಅವಳು ಕಪ್ಪಂತ ಅಲ್ಲವೇ? ವರ ತಾವು ಕಪ್ಪಾಗಿದ್ದರೂ ಹುಡುಗಿಯರು ಮಾತ್ರ ಬೆಳ್ಳಗಿರಬೇಕೆಂದು ಅಪೇಕ್ಷೆ ಪಡುವುದರ ಕಾರಣವೇನೋ ಗೊತ್ತಾಗಲ್ಲ. ಅಂಥ ಉದಾರ ಮನಸ್ಸಿನ ಯುವಕ ಸಿಕ್ಕಿದ್ರೂ ಅವನ ತಂದೆ ತಾಯಿಯರು ಅಪಾರ ವರದಕ್ಷಿಣೆ ಕೇಳೋಲ್ವೇ? ಜಲಜಾಳಿಗೂ ಹಾಗೆ ತಾನೇ ನಮ್ಮ ಸೋದರ ಮಾವ ಹೊಲ ಗದ್ದೆ ಮಾರಿ ಅವಳ ಮದುವೆ ಮಾಡಿ ಮುಗಿಸಬೇಕಾಯ್ತಲ್ಲ. ಅವೆಲ್ಲ ನನ್ನ ಮನಸ್ಸಿಗೆ ಬಂದರೆ ಎಷ್ಟು ಗಾಬರಿ, ಎಷ್ಟು ಬೇಜಾರು ಆಗುತ್ತೆ ಗೊತ್ತಾ? ಹೆಣ್ಣು ಮಕ್ಕಳಿಗೆ ಕಪ್ಪು ಬಣ್ಣ, ವರದಕ್ಷಿಣೆ ಇವೆಲ್ಲ ಶಾಪವೇ. ಇವುಗಳಿಂದ ಯಾವಾಗ ಪಾರಾಗುತ್ತಾರೋ? ಶಿವಪ್ಪನವರು ಕನಕಮ್ಮನ ಮಾತುಗಳಿಗೆ ಅಷ್ಟು ಗಮನ ಕೊಡದಿದ್ದರೂ ತಾನೇ ಆ ರೀತಿ ನಡೆದುಕೊಂಡಿದ್ದನ್ನು ಈಗ ನೆನೆಸಿ ನಾಚಿಕೆಗೊಂಡರು.
ಹೌದು, ಜಳಜಾಳನ್ನು ಯಾವ ಕಾರಣದಿಂದ ತಿರಸ್ಕರಿಸಿದೆ? ಆಗ ಜಳಜಾಳ ತಂದೆಯ ಮನಸ್ಸಿಗೆ ಎಂತಹ ನೋವುಂಟಾಗಿರಬಹುದು? ಆ ಹುಡುಗಿಗೂ ಎಂತಹ ದುಃಖವಾಗಿರಬಹುದು? ಆ ಮದುವೆಗಾಗಿ ಹೊಲ ಗದ್ದೆಗಳನ್ನು ಮಾರಿಕೊಂಡು ಸಾಲಕ್ಕೆ ತುತ್ತಾದ ಬವಣೆ ನೆನೆಸಿಕೊಂಡಾಗ ಹೌದು, ತಾನು ಆಗ ಮಾಡಿದ್ದು ಎಂತಹ ಅನುಚಿತ ಕಾರ್ಯ! ಈಗ ಹಾಗೆಯೇ ತಾನೂ ಕೂಡ ಇಬ್ಬರು ಹೆಣ್ಣು ಮಕ್ಕಳ ತಂದೆಯಾಗಿ ವರನನ್ನು ಹುಡುಕುವಾಗ ಎಷ್ಟೋ ನಿರಾಶೆಯನ್ನು ಅನುಭವಿಸಬೇಕು, ಯಾರ್ಯಾರ ಮುಂದೆ ತಲೆಬಾಗಬೇಕು ಎಂದು ನೆನೆಸಿದಾಗ ಮನಸ್ಸು ಖಿನ್ನವಾಯಿತು. ತನ್ನಲ್ಲಿ ಹಣವಿದೆ, ಹಣದ ಬಲವಿಂದ ಗೆಲ್ಲಬಹುದು ಎಂದು ನೆನೆದಾಗ ಮನಸ್ಸಿನಲ್ಲಿ ಸ್ವಲ್ಪ ಧೈರ್ಯ ಸೇರಿತು. ಆದರೆ ಹಣದ ಬಲವಿದ್ದ ಚಂದ್ರಯ್ಯನವರ ಮಗಳು ಸುಷ್ಮಾಳ ಗತಿ ಏನಾಯಿತು ಎಂದು ಯೋಚಿಸಿದಾಗ ಮನಸ್ಸು ಧೈರ್ಯಗುಂದುತ್ತಿತ್ತು. ಸುಮಾಳ ಸಂಭ್ರಮ ಹೇಳತೀರದಾಗಿತ್ತು. ಪ್ರೀತಿಯ ಗೆಳತಿ ನಳಿನಿಯ ಮದುವೆಗೆ ಯಾವ ಸೀರೆ ಉಡಬೇಕು, ಯಾವ ರೀತಿ ಡ್ರೆಸ್ ಮಾಡಿಕೊಳ್ಳಬೇಕು, ಇವೇ ಮಾತುಗಳನ್ನು ಪದೇ ಪದೇ ಹೇಳಿ ಹೇಳಿ ಎಲ್ಲರ ತಲೆಚಿಟ್ಟು ಇಡಿಸುತ್ತಿದ್ದಳು. ನಳಿನಿಗೆ ಯಾವ ರೀತಿ ಪ್ರೆಸೆಂಟ್ ಕೊಡಬೇಕು ಎನ್ನುವುದರ ಬಗ್ಗೆ ಚರ್ಚೆ ನಡೆದು ಅವಳೇ ಆರಿಸಿ ತರಲಿ ಎನ್ನುವುದಕ್ಕೆ ಬರಬೇಕಾಯಿತು. ಸರು, ಬಾರೆ, ನಾವೇ ಹೋಗಿ ಮಾರ್ಕೆಟ್ನಿಂದ ಏನಾದರೂ ತರೋಣ. ಸರು ಜಾಣತನದಿಂದ ತಲೆನೋವಿನ ನೆಪ ಹೇಳಿ ಅವಳ ಜೊತೆ ಹೋಗುವುದನ್ನು ತಪ್ಪಿಸಿಕೊಂಡಳು. ಏಕೆಂದರೆ ತಾವು ಒಪ್ಪಿದ್ದನ್ನು ಅವಳು ಏನಾದರೂ ಕೊಂಕು ತೆಗೆದು ಅಂಗಡಿಯವನಿಗೆ ಬೇಸರ ಬರುವಷ್ಟು ವಸ್ತುಗಳನ್ನು ಗೂರಾಡುತ್ತಿದ್ದುದನ್ನು ಆಕ್ಷೇಪಣೆ ಮಾಡದೆ ಸಹಿಸಿಕೊಳ್ಳಬೇಕಾಗುತ್ತಿತ್ತು. ಆದ್ದರಿಂದ ಅವಳೊಡನೆ ಪೇಟೆಗೆ ಹೋಗಲು ಎಲ್ಲರೂ ಏನಾದರೊಂದು ನೆಪ ಹೇಳಿ ತಪ್ಪಿಸಿಕೊಂಡು ಬಿಡುತ್ತಿದ್ದರು. ಕಡೆಗೆ ಪಾಪ ಅವಳ ಕೈಗೆ ಪಕ್ಕದ ಮನೆ ನಿರ್ಮಳ ಸಿಕ್ಕೇ ಬಿಟ್ಟಳು. ಅಂತೂ ತನ್ನ ಅಲಂಕಾರ ಮುಗಿಸಿ ಅವಳನ್ನು ಕರೆದುಕೊಂಡು ಮಾರ್ಕೆಟ್ ತಲುಪುವಷ್ಟರಲ್ಲಿ ಐದು ಗಂಟೆ ಆಗೇ ಹೋಗಿತ್ತು. ತೀರಾ ಕತ್ತಲಾಗುವುದಕ್ಕೆ ಮುಂಚೆ ಮನೆ ತಲುಪಬೇಕೆಂದು ಮೊದಲೇ ನಿಶ್ಚಯಿಸಿಕೊಂಡಿದ್ದರಿಂದ ಅರ್ಜೆಂಟಾಗಿ ಮೊಟ್ಟ ಮೊದಲೇ ಬಟ್ಟೆ ಅಂಗಡಿಗೆ ನುಗ್ಗಿದಳು. ರೋಜಾ ಬಣ್ಣದ ರೇಷ್ಮೆ ಕಣವೊಂದನ್ನು ಖರೀದಿ ಮಾಡಿ ಹೊರಕ್ಕೆ ಬರುವಾಗ ಆಕಸ್ಮಿಕವಾಗಿ ಎದುರಿಗೆ ಸಿಕ್ಕಿದ ಆನಂದನನ್ನು ನೋಡಿ, ಹೋ ನೀವು ಎಂದಳು ಆಶ್ಚರ್ಯದಿಂದ. ಆನಂದನೂ ಸಹ ಅವಳನ್ನು ಕಂಡು ಅಷ್ಟೇ ಆಶ್ಚರ್ಯದಿಂದ ಹೋ ನೀವು ಎಂದನು. ಆದರೆ ತಕ್ಷಣವೇ ಸುಮಾಳಿಗೆ ಅವನ ಮೇಲೆ ಸಿಟ್ಟು ಬಂತು. ಮುಖವನ್ನು ಗಂಟಿಕ್ಕಿಕೊಂಡು ತನ್ನ ಆಶ್ಚರ್ಯಭಾವವನ್ನು ಮರೆಮಾಚಿ, ಬಾರೆ ನಿರ್ಮಲಾ, ಹೊತ್ತಾಗುತ್ತೆ ಎನ್ನುತ್ತಾ ಹೊರಟಳು. ಆಗ ಆನಂದ್ ಬೇಡುವ ಸ್ವರದಲ್ಲಿ, ಮಿಸ್ ಸುಮಾ, ನಿನಗೆ ತೊಂದರೆ ಆಗದಿದ್ದರೆ ಒಂದು ನಿಮಿಷ ನನಗಾಗಿ ನಿಲ್ಲುತ್ತೀರಾ? ಆನಂದನು ತಾನು ನೋಡಿದುದು ಇಷ್ಟವಾಗದವಳಂತೆ ಮುಖದಲ್ಲಿ ತಿರಸ್ಕಾರ ಭಾವ ತಂದುಕೊಂಡು ಆಗಲೇ ದಡದಡನೆಂದು ಅಂಗಡಿಯ ಮೆಟ್ಟಲು ಇಳಿಯಲು ಪ್ರಾರಂಭ ಮಾಡಿಬಿಟ್ಟಿದ್ದಳು. ಆದರೆ ಆನಂದನು ನಯವಾಗಿ ಒಂದು ನಿಮಿಷ ನಿಲ್ಲುತ್ತೀರಾ ಎಂದು ಹೇಳಿದಾಗ ಆ ಸ್ವರದಲ್ಲಿನ ವಿನೀತ ಭಾವ ಅವಳನ್ನು ಮುಂದೆ ಹೆಜ್ಜೆ ಇಡದಂತೆ ತಡೆದು ನಿಲ್ಲಿಸಿತು. ಏನು ಎಂಬಂತೆ ತಿರುಗಿದಳು. ಅವಳ ಮುಖದಲ್ಲಿ ಸಿಡುಕು ಇನ್ನೂ ಮರೆಯಾಗಿರಲಿಲ್ಲ.
ನಿಮಗೆ ತೊಂದರೆಯಾಗದ ಪಕ್ಷದಲ್ಲಿ ನನಗೊಂದು ಉಪಕಾರ ಮಾಡ್ತೀರಾ? ನನಗೆ ಒಂದು ಸೀರೆಯನ್ನು ಆರಿಸಿಕೊಡಬೇಕಿತ್ತು. ನನ್ನ ಫ್ರೆಂಡ್ಗೆ ಮದುವೆ. ತಕ್ಷಣವೇ ಅವಳ ಕೀಟಲೆಯ ಬುದ್ಧಿ ತಲೆ ಎತ್ತಿತು. ಅವಳು ರೇಗಿಸುವ ಸ್ವರದಲ್ಲಿ, ನಿಮ್ಮ ಫ್ರೆಂಡ್ ಅವರಿಗೆ ಸೀರೆಯೇ? ಇದೇನು ವಿಚಿತ್ರ! ಅವಳ ಸ್ವರದಲ್ಲಿ ಅಡಗಿದ್ದ ವ್ಯಂಗ್ಯವನ್ನು ಗುರುತಿಸಿ, ಛೇ ಛೇ, ನನ್ನ ಫ್ರೆಂಡ್ಗೆ ಸೀರೆಯಲ್ಲ, ಅವನು ಮದುವೆಯಾಗುವ ಹುಡುಗಿಗೆ ಸೀರೆ. ನನ್ನ ಫ್ರೆಂಡ್ಗೆ ನಾನು ಸೂಟ್ಗೆ ಬಟ್ಟೆ ತೆಗೆದುಕೊಂಡಿದ್ದೇನೆ ಎಂದು ತನ್ನ ಕೈಯಲ್ಲಿದ್ದ ಪಾಕೆಟನ್ನು ತೋರಿಸಿದನು. ಸರಿ, ಅದಕ್ಕೇನು, ಒಂದು ಸೀರೆ ಆರಿಸಿಕೊಡುವುದೇನು ಕಷ್ಟ ಎಂದುಕೊಂಡಳು. ಆದರೆ ಹೊರಗೆ ಮಾತ್ರ ಆನಂದನಿಗೆ ಉಪಕಾರ ಮಾಡುವ ರೀತಿಯಲ್ಲಿ ಮುಖಭಾವ ತೋರಿಸುತ್ತಾ ನಿರ್ಮಲಾ ಕಡೆ ತಿರುಗಿ, ಹೋಗ್ಲಿ ಬಾರೆ ನಿರ್ಮಲಾ, ಒಂದು ಸೀರೆ ತೆಗೆಸಿಕೊಡೋಣ. ಆ ಮಾತನ್ನು ಕೇಳಿ ಚಕಿತನಾದ ಆನಂದ, ತೆಗೆಸಿಕೊಡೋದಲ್ಲ, ಆರಿಸಿಕೊಡೋದು. ಆದರೆ ಆನಂದನ ಮಾತಿಗೆ ಗಮನ ಕೊಡದವಳಂತೆ ಯಾವುದೋ ಒಂದು ಉದಾಸೀನತೆಯಿಂದ ನುಡಿದು ಅಂಗಡಿಯವನಿಗೆ ಒಳ್ಳೊಳ್ಳೆ ಸೀರೆಗಳನ್ನು ತೋರಿಸುವಂತೆ ಹೇಳಿ ಆತನು ಸೀರೆಗಳನ್ನು ತೆಗೆದು ಎದುರಿಗೆ ಇಟ್ಟಂತೆಲ್ಲ ತನಗಿಷ್ಟವಾದ ಕಡುಗೆಂಪು, ಕಡುನೀಲಿ ಇಂತಹ ವರ್ಣಗಳ ಸೀರೆಗಳನ್ನೇ ಆರಿಸಿ ಒಂದೊಂದನ್ನು ಭುಜದ ಮೇಲೆ ಬರುವಂತೆ ಮೈ ಮೇಲೆ ಹಾಕಿಕೊಂಡು ನೋಡಿ ಇಡುತ್ತಿದ್ದಳು. ಕಡೆಗೊಮ್ಮೆ ಕಡುನೀಲಿಗೆ ಜರತಾರಿ ಕೆಲಸ ಮಾಡಿದ ಸೀರೆಯನ್ನು ತನ್ನ ಭುಜದ ಮೇಲೆ ಹಾಕಿಕೊಂಡು, ನೋಡಿ, ಈ ಬಣ್ಣದ ಸೀರೆ ಆ ಹುಡುಗಿಗೆ ಒಪ್ಪಿಗೆಯಾಗಬಹುದೇನೋ ಅಂದುಕೊಂಡು ಆನಂದನ ಕಡೆ ತಿರುಗಿದಳು. ಆನಂದ ತನ್ನ ಕಣ್ಣುಗಳಲ್ಲಿ ಮೆಚ್ಚುಗೆಯನ್ನೆಲ್ಲ ತುಂಬಿಕೊಂಡು ಅವಳನ್ನು ನೋಡುವುದರಲ್ಲಿ ತನ್ಮಯನಾಗಿ ಬಿಟ್ಟಿದ್ದನು. ಅವನ ನೇರ ದೃಷ್ಟಿಯನ್ನು ನೋಡಿ ಸಂಕೋಚಗೊಂಡ ಸುಮಾ ಬೇಗನೆ ಆ ಸೀರೆಯನ್ನು ತೆಗೆದು ಮಡಿಸುತ್ತಾ ಸಿಡುಕು ಸ್ವರದಲ್ಲಿ, ಆನಂದ್, ನಿಮಗೆ ಈ ಸೀರೆ ಒಪ್ಪಿಗೆಯಾಗಬಹುದು. ಓಹೋ, ಅದು ನಿಮಗೆ ಒಪ್ಪಿದಾಗಲೇ ಅನ್ನಿಸಿತು. ಆ ಸೀರೆ ಆ ಹುಡುಗಿಗೆ ಮೆಚ್ಚುಗೆ ಆಗಬಹುದು, ಏಕೆಂದರೆ ಆಕೆ ನಿಮ್ಮ ಹಾಗೇ ಇದ್ದಾರೆ. ತಕ್ಷಣವೇ ಸುಮಾಳಿಗೆ ತನ್ನ ಅಕ್ಕನ ನೆನಪು ಬಂತು. ಆ ದಿನ ಇದೇ ಆನಂದ್ ತನ್ನ ಅಕ್ಕನನ್ನು ಮದುವೆ ಆಗಲು ನಿರಾಕರಿಸಿದ ದಿನ. ತನ್ನ ಅಕ್ಕನ ಕಣ್ಣೀರು ತುಂಬಿದ ಗದ್ಗದ ಧ್ವನಿ ಈಗ ತನ್ನ ಕಿವಿಯಲ್ಲಿ ಪ್ರತಿಧ್ವನಿಸಿದಂತಾಯಿತು. ಸುಮಾ, ನನ್ನ ಈ ಕಪ್ಪು ಬಣ್ಣ ನನ್ನ ಜೀವನದಲ್ಲಿ ಬೆಳಕಿನ ಬದಲು ಕತ್ತಲೆಯೇ ತರೋದು. ಪಾಪ ಆನಂದ್ ಏಕೆ ನನ್ನ ಜೀವನದ ಕತ್ತಲೆಯಲ್ಲಿ ತೊಳಲಾಡಲು ಬಯಸುತ್ತಾರೆ? ಇದ್ದಕ್ಕಿದ್ದಂತೆ ಸುಮಾಳ ಮುಖ ಕೋಪದಿಂದ ಅರಕ್ತವಾಯಿತು. ತೀಕ್ಷ್ಣ ಸ್ವರದಿಂದ, ನೋಡಿ ಆನಂದ್, ನೀವು ಆಕೆಯೊಡನೆ ನನ್ನನ್ನು ಹೋಲಿಸಬೇಕಾಗಿಲ್ಲ. ಆ ಹುಡುಗಿ ನನ್ನಂತೆ ಇರದೆ ಕಪ್ಪು ಬಣ್ಣವಳಾಗಿದ್ರೂ ಪರವಾಗಿಲ್ಲ. ಏಕೆಂದರೆ ನೀವೇನು ಆಕೆಯನ್ನು ಮೆಚ್ಚಬೇಕಾಗಿಲ್ಲವಲ್ಲ. ಆಕೆ ನಿಮ್ಮ ಫ್ರೆಂಡನ್ನು ತಾನೇ ಮದುವೆಯಾಗುವುದು. ಅವಳ ಆ ಮಾತುಗಳನ್ನು, ಅವಳ ಆ ಕೋಪದ ಭಂಗಿಯನ್ನು ನೋಡಿ ಮೋಡಿಗೊಳಗಾದವನಂತೆ ಒಂದೆರಡು ಕ್ಷಣ ವಿಸ್ಮಿತನಾಗಿ ಮೌನವಾಗಿ ನಿಂತುಬಿಟ್ಟನು.
ಆದರೆ ಮರುಕ್ಷಣ ಅಂಗಡಿಯಾತನ ಸರ್, ಈ ಸೀರೆನ ಪ್ಯಾಕ್ ಮಾಡೋಣವೇ ಎನ್ನುವ ಮಾತಿನಿಂದ ಎಚ್ಚರಗೊಂಡು ಅಂಗಡಿಯಲ್ಲಿ ಹೆಚ್ಚಿನ ಮಾತಿಗೆ ಅವಕಾಶ ಕೊಡಬಾರದೆಂದು, ಆಗಲಿ ಆ ಸೀರೆಯ ಬಿಲ್ ಕೊಡಿ ಎಂದು ಹಣ ಪಾವತಿ ಮಾಡಿ ಸೀರೆ ಪ್ಯಾಕೆಟ್ ಹಿಡಿದು ಈಚೆಗೆ ಬರುವ ವೇಳೆಗಾಗಲೇ ಸುಮಾ ಬಸ್ ಸ್ಟ್ಯಾಂಡ್ ಬಂದು ಬಸ್ಗಾಗಿ ಕಾಯುತ್ತಾ ನಿಂತಿದ್ದಳು. ಅವಳ ಹತ್ತಿರಕ್ಕೆ ಆತುರವಾಗಿ ಬಂದ ಆನಂದನು, ಸುಮಾ, ನೀವೇಕೆ ನನ್ನ ಬಗ್ಗೆ ಅಸಮಾಧಾನವಾಗಿದ್ದೀರೆಂದು ನನಗೆ ಅರ್ಥವಾಗುವುದಿಲ್ಲ. ಯಾವ ಅನುಚಿತವಾದ ಮಾತುಗಳನ್ನು ಆಡಿದೆ ಎಂದು ನನಗೆ ಅರ್ಥವಾಗ್ತಾ ಇಲ್ಲ. ಹಾಗೇನಾದರೂ ಅಂತಹ ಮನನೋಯಿಸುವ ಮಾತಾಡಿದ್ದರೆ ದಯವಿಟ್ಟು ಕ್ಷಮಿಸಿಬಿಡಿ. ನಾನು ಕ್ಷಮಿಸಲು ಸಾಧ್ಯವೇ ಇಲ್ಲ. ನೀವು ಯಾವಾಗ ನನ್ನ ಅಕ್ಕನನ್ನು ತಿರಸ್ಕರಿಸಿದಿರೋ ಆಗಲೇ ನಿಮ್ಮ ಸಂಕುಚಿತ ಮನೋಭಾವದ ಬಗ್ಗೆ ನನಗೆ ಅತೀವ ತಿರಸ್ಕಾರ. ನಿಮ್ಮನ್ನು ಚಂದ್ರಯ್ಯ ಮಾವ ಉದಾರ ಬುದ್ಧಿಯ ಹುಡುಗ ಎಂದು ಅಂದಾಗ ನಿಮ್ಮ ಬಗ್ಗೆ ಎಂತಹ ಗೌರವ ಭಾವ ಇತ್ತು. ಈಗ ಅವಳ ಸ್ವರದಲ್ಲಿ ಅಡಗಿದ್ದ ತಿರಸ್ಕಾರ ಮಿಶ್ರ ವ್ಯಂಗ್ಯಭಾವವು ಆನಂದನ ಹೃದಯದಲ್ಲಿ ಆಳವಾದ ಗಾಯವನ್ನುಂಟು ಮಾಡಿತು. ಅವಳು ಇನ್ನೂ ಮಾತನಾಡುತ್ತಿರುವಂತೆಯೇ ಬಸ್ ಬಂದಿತ್ತು. ಆಗ ಆನಂದ್ ಅವಸರದಲ್ಲಿ, ಮಿಸ್ ಸುಮಾ, ನೀವು ತಪ್ಪು ತಿಳಿದುಕೊಂಡಿದ್ದೀರಿ ನನ್ನ ಆಗಿನ ಪರಿಸ್ಥಿತಿಯನ್ನು. ಆತನ ಮಾತು ಮುಗಿಯುವುದಕ್ಕಿಂತ ಮುಂಚೆಯೇ ಸುಮಾ ಬಸ್ಸಿನಲ್ಲಿ ಕುಳಿತಾಗಿತ್ತು. ಸರೋಜಿನಿ ಹಾಗೂ ಸುಮಾ ಇಬ್ಬರೂ ಮದುವೆ ಮನೆಯನ್ನು ಸೇರಿದಾಗ ವಧೂವರರನ್ನು ಆಗಲೇ ಆರತಕ್ಷತೆಗೆ ಕೂಡಿಸಲಾಗಿತ್ತು. ಸುಮಾ ಕಡುಕೆಂಪು ಬನಾರಸ್ ರೇಷ್ಮೆ ಸೀರೆ ಉಟ್ಟಿದ್ದರೆ ಸರು ತಿಳಿಗೆಂಪು ಬನಾರಸ್ ಸೀರೆ ಉಟ್ಟಿದ್ದಳು. ಸುಮಾಳು ತನ್ನ ಗುಂಗುರು ಕೂದಲಿಗೆ ಒಪ್ಪುವಂತೆ ಒಂದೇ ಒಂದು ಗುಲಾಬಿಯನ್ನು ಮುಡಿದಿದ್ದಳು. ಸರೋಜಿನಿ ತನ್ನ ನೀಲ ಜಡೆಗೆ ಒಪ್ಪುವಂತೆ ಮಲ್ಲಿಗೆ ದಂಡೆಯನ್ನು ಮುಡಿದಿದ್ದಳು. ಇಬ್ಬರೂ ಕಿವಿಗೆ ಅರಳಿದ ಜುಮುಕಿಯನ್ನು ಧರಿಸಿ ಕೊರಳಿಗೆ ನಕ್ಲೆಸ್ ಹಾಕಿದ್ದರು. ಒಟ್ಟಿನಲ್ಲಿ ಅವರಿಬ್ಬರೂ ಕಳೆಯಾಗಿ ಕಾಣುತ್ತಿದ್ದರು. ಅವರನ್ನು ಕಂಡ ಕೂಡಲೇ ನಳಿನಿಯ ತಂಗಿ ಸುಧಾ ಬಹಳ ಆತ್ಮೀಯತೆಯಿಂದ ಒಳಕ್ಕೆ ಕರೆದುಕೊಂಡು ಹೋಗಿ ಕೂರಿಸಿದಳು. ಆ ದಿನ ಸಚ್ಚಿದಾನಂದನ ಅಂದರೆ ನಳಿನಿಯ ಸೋದರ ಮಾವನ ಮಗನ ಪಿಟೀಲು ವಾದನದ ಕಾರ್ಯಕ್ರಮವಿಟ್ಟುಕೊಂಡಿದ್ದರು. ಆತನು ಮನಮೋಹಕವಾಗಿ ನುಡಿಸಿದ ವಾದನದ ನಾದದಿಂದ ಮೈಮರೆತ ಸರುವಿಗೆ ಸುಧಾ ಬಂದು, ಸರು ಅಕ್ಕ, ನಳಿನಿ ಕರೀತಾ ಇದ್ದಾಳೆ, ಬರಬೇಕಂತೆ ಎಂದು ಅವಳ ತನ್ಮಯತೆಯನ್ನು ಭಂಗಪಡಿಸಿದಳು. ನಳಿನಿ ಸರುಳನ್ನು ವೀಣಾವಾದನ ಮಾಡಲು ಅತಿಯಾಗಿ ಬಲಾತ್ಕರಿಸಿದಳು. ಆದರೆ ಸರು ಬಹಳ ಸಂಕೋಚದಿಂದ, ನಳಿನಿ, ನನಗೆ ಇತರರ ಎದುರಿಗೆ ನುಡಿಸಲು ಅಂಜಿಕೆಯಾಗುತ್ತೆ. ಈಗ ತಾನೇ ಅಂತಹ ಒಳ್ಳೆಯ ಗಾನ ಮಾಧುರ್ಯ ಅನುಭವಿಸಿ ಈಗ ನನ್ನ ವೀಣೆ ಸಪ್ಪೆ ಆಗುತ್ತೆ ಅಷ್ಟೆ. ಬೇಡಮ್ಮ, ನಾನು ನುಡಿಸಲಾರೆ ಎಂದಾಗ ಸುಮಾ ಅಕ್ಕನಿಗೆ ಧೈರ್ಯ ನೀಡುವ ಸ್ವರದಲ್ಲಿ, ಅಕ್ಕ, ನಿನ್ನ ಹಾಗೆ ನಾನು ಹಾಡು ಬಲ್ಲವಳಾಗಿದ್ದರೆ ನಾನು ಹೆದರುತ್ತಲೇ ಇರಲಿಲ್ಲ. ನಾನೇನು ಕಡಿಮೆ ಎಂದು ತಕ್ಷಣವೇ ಹೆಚ್ಚು ಉಪಚಾರ ಮಾಡಿಸಿಕೊಳ್ಳದೆ ಹಾಡಿಬಿಡುತ್ತಿದ್ದೆನು. ಆದರೇನು ಮಾಡಲಿ, ನಾನು ಹಾಡಲು ಶುರು ಮಾಡಿದ ಕೂಡಲೇ ಎಲ್ಲರೂ ತಲೆನೋವು ತಡೆಯಲಾರದೆ ಆಸ್ಟ್ರೋ ಹುಡುಕಿಕೊಂಡು ಹೊರಟು ಬಿಟ್ಟರೆ ನಾನು, ನಳಿನಿ ಮತ್ತು ಅವಳ ಗಂಡ ಮೂವರು ಮಾತ್ರ ಉಳ್ಕೊಳ್ಬೇಕಾಗುತ್ತೆ ಎನ್ನುತ್ತಲೇ ಎಲ್ಲರೂ ನಕ್ಕು ಬಿಟ್ಟರು. ವಿಧಿಯಿಲ್ಲದೆ ಸರು ಒಪ್ಪಿಕೊಳ್ಳಲೇಬೇಕಾಯಿತು. ವೀಣೆಯ ನಾದದೊಂದಿಗೆ ತನ್ನ ಸ್ವರವನ್ನು ಮಿಳಿತ ಮಾಡಿಕೊಂಡು ಆಡತೊಡಗಿದ ಕೂಡಲೇ ಅಲ್ಲಿದ್ದವರೆಲ್ಲರೂ ಆ ಸಂಗೀತದಲ್ಲೇ ತನ್ಮಯರಾಗಿಬಿಟ್ಟರು. ಹೊತ್ತಿನ ಪರಿವೆಯೇ ಆಗದಂತೆ ಆ ಗಾನ ಮಾಧುರ ಅಲ್ಲಿದ್ದವರೆಲ್ಲ ಮೈಮರೆಸಿತ್ತು. ಸಚ್ಚಿದಾನಂದನಂತೂ ಸರುವಿನ ವೀಣೆಯ ಝೇಂಕಾರದಲ್ಲಿ ತನ್ನ ಹೃದಯದ ಮಿಡಿತವನ್ನೇ ಲೀನ ಮಾಡಿಬಿಟ್ಟನು. ವೀಣಾವಾದನ ಮುಗಿಸಿ ಹೊರಡಲು ಎದ್ದು ನಿಂತ ಸರುಳನ್ನೇ ಮೆಚ್ಚುಗೆಯಿಂದ ನೋಡುತ್ತಿದ್ದುದನ್ನು ಗಮನಿಸಿದ ಆನಂದನು, ಏನಯ್ಯ ಸಚ್ಚು, ಆಕೆಯನ್ನು ಅಷ್ಟೊಂದು ನೋಡ್ಬೇಡಯ್ಯ, ನಿನ್ನ ನೇರ ದೃಷ್ಟಿಯನ್ನು ಎದುರಿಸಲಾರದೆ ಆಕೆ ಸಂಕೋಚಪಟ್ಟುಕೊಂಡಾರು ಎಂದ ಮಾತನ್ನು ಕೇಳುತ್ತಲೇ ಸಚ್ಚಿದಾನಂದ ಮುಖದ ರಹಸ್ಯ ಹೊರಬಿದ್ದು ಬಿಟ್ಟಿತಲ್ಲ ಎನ್ನುವ ಭಾವನೆಯಿಂದ ಕೆಂಪಾಗಿಬಿಟ್ಟಿತು. ಆದರೂ ಸವರಿಸಿಕೊಂಡು, ನೀನೊಬ್ಬ ಅತಿ ಕಲ್ಪನೆ ಮಾಡುವ ಸ್ವಭಾವದವನು. ನಾನು ಆಕೆಯ ಸಂಗೀತವನ್ನು ಮೆಚ್ಚಿಕೊಂಡೆ, ಅದು ತಪ್ಪೇನು? ಆಗ ಆನಂದ ವ್ಯಂಗ್ಯವಾಗಿ, ಛೇ ಛೇ, ಖಂಡಿತ ತಪ್ಪಿಲ್ಲವಯ್ಯ. ನೀನು ಸಂಗೀತ ಆರಾಧಕ, ಸಂಗೀತ ಕಲಾವಿದೆಯನ್ನು ಆರಾಧಿಸುವುದರಲ್ಲಿ ಖಂಡಿತ ತಪ್ಪಿಲ್ಲ. ಈ ಮಾತುಗಳನ್ನು ಆಡುತ್ತಲೇ ಅವರಿಬ್ಬರೂ ವಧೂವರರ ಸಮೀಪಕ್ಕೆ ಬಂದರು. ಅಷ್ಟರಲ್ಲಿ ಸರು ಸುಮಾ ಇಬ್ಬರೂ ಹೊರಡಲು ಸಿದ್ಧರಾಗಿ ನಳಿನಿಗೆ ಹೇಳಿ ಹೋಗಲು ಹತ್ತಿರ ಬಂದರು. ಆಗ ನಳಿನಿ, ಸಚ್ಚು, ಇವರುಗಳು ಶಿವಪ್ಪನವರ ಮಕ್ಕಳು. ಇವಳ ಹೆಸರು ಸರು, ಇವಳು ಸರು ತಂಗಿ ಸುಮಾ. ಸರು ತಲೆ ಬಗ್ಗಿಸಿಕೊಂಡೇ ನಯವಾಗಿ ನಮಸ್ತೆ ಎಂದಳು. ಸುಮಾ ಸಹ ನಮಸ್ತೆ ಎನ್ನುತ್ತಾ ಸಚ್ಚಿದಾನಂದನ ಕಡೆ ನೋಡಿದಾಗ ಆತನ ಪಕ್ಕದಲ್ಲಿ ತನ್ನನ್ನೇ ಆರಾಧನಾ ದೃಷ್ಟಿಯಿಂದ ನೋಡುತ್ತಿರುವ ಜೋಡಿ ಕಣ್ಣುಗಳನ್ನು ನೋಡಿ ಬೆಚ್ಚಿಬಿದ್ದಳು. ಅಯ್ಯೋ ದೇವರೇ, ಎಲ್ಲಿ ಹೋದರೂ ಈತನ ಕಾಟ ತಪ್ಪುವುದಿಲ್ಲ ಎಂದು ಮನಸ್ಸಿನಲ್ಲೇ ಬೈದುಕೊಂಡರೂ ಅಪ್ರಯತ್ನವಾಗಿ ಅವಳ ಕಣ್ಣುಗಳು ಆ ಕಣ್ಣುಗಳನ್ನು ಸಂಧಿಸಿದರೂ ಆ ದೃಷ್ಟಿಯನ್ನು ಎದುರಿಸಲಾರದೆ ಹೋದಳು. ಆದರೂ ಆ ಕಣ್ಣುಗಳಲ್ಲಿನ ಮಧುರ ಪ್ರೇಮದ ಝಳಕು ಅವಳ ಶರೀರಕ್ಕೆ ತಾಗಿದಂತಾಗಿ ರೋಮಾಂಚನಗೊಂಡಿತು. ಆದರೂ ಏನೂ ಭಾವನೆ ತೋರ್ಪಡಿಸಿಕೊಳ್ಳದೆ ಸಚ್ಚಿದಾನಂದನ ಕಡೆ ತಿರುಗಿ ಮಧುರವಾಗಿ, ನಮಸ್ತೆ, ನಿಮ್ಮಂಥ ಸಂಗೀತಗಾರರ ಪರಿಚಯವಾದದ್ದು ಸಂತೋಷವೆಂದಳು. ಅದಕ್ಕೆ ಪ್ರತಿಯಾಗಿ ಸಚ್ಚಿದಾನಂದ, ನಿಮ್ಮ ಅಕ್ಕನಿಂದ ಅಂತಹ ಮಧುರ ಗಾಯನವನ್ನು ಕೇಳುವ ಅವಕಾಶ ದೊರಕಿದ್ದು ಇನ್ನೂ ಹೆಚ್ಚಿನ ಆನಂದ. ಆ ಮೆಚ್ಚುಗೆಯ ಮಾತಿನಿಂದ ಸಂತೋಷಗೊಂಡ ಸುಮಾ ಸರುಳ ಕಡೆ ನೋಡಿದಾಗ ಸರೋಜಿನಿ ನಾಚಿಕೆಯಿಂದ ತಲೆಬಾಗಿಸಿಬಿಟ್ಟಿದ್ದಳು. ಆದರೂ ಆ ಮೆಚ್ಚುಗೆಯ ಮಾತುಗಳು ಅವಳ ವದನವನ್ನು ಪ್ರಸನ್ನವಾಗಿ ಹೊಸ ಶೋಭೆಯನ್ನುಂಟು ಮಾಡಿತ್ತು.
ಅವಳ ಮುಖವನ್ನು ಸುಮಾ ಮತ್ತೊಮ್ಮೆ ಅಚ್ಚರಿಯಿಂದ ದಿಟ್ಟಿಸಿದಳು. ಅವರಿಬ್ಬರೂ ಅಲ್ಲಿಂದ ಹೊರಟರು. ಆನಂದ್ ಆ ಕಡೆಯೇ ನೋಡುತ್ತಾ ನಿಂತಿದ್ದನ್ನು ನೋಡಿ ಸಚ್ಚಿದಾನಂದ ಅವನ ಬೆನ್ನ ಮೇಲೆ ಜೋರಾಗಿ ಗುದ್ದುತ್ತಾ, ಇದೇನಯ್ಯ, ನನಗೆ ಆಗ ಅಷ್ಟೊಂದು ಮಾತುಗಳನ್ನು ಆಡಿದೆ, ಈಗ ನೀನೇ ಕಂಡವರ ಹೆಣ್ಣು ಮಕ್ಕಳನ್ನು ನೋಡುತ್ತಾ ನಿಲ್ಲುವುದು ತರವಲ್ಲಯ್ಯ ಎಂದು ರೇಗಿಸಿದನು. ಆಗ ಆನಂದ್, ಸುಮಾ ನನ್ನ ಮಟ್ಟಿಗೆ ಕಂಡವರ ಹುಡುಗಿಯಲ್ಲ, ನಾನು ಮದುವೆಯಾಗಬೇಕೆಂದು ಹಂಬಲಿಸುತ್ತಿರುವ ಹುಡುಗಿ. ಆಗ ಸಚ್ಚಿದಾನಂದ ಅಚ್ಚರದಿಂದ, ಹರೇ, ಇದೇನಯ್ಯ ವಿಚಿತ್ರ, ಹಾಗಾದರೆ ಅವಳು ನಿನ್ನನ್ನು ಅಪರಿಚಿತಳಂತೆ ಕಂಡಳಲ್ಲ, ನಿನ್ನನ್ನು ಕಂಡೇ ಇಲ್ಲವೇ? ಅವಳಿಗೆ ನಿನ್ನ ಪ್ರೇಮದ ಅರಿವಿಲ್ಲವೇ? ಆತನ ಎಲ್ಲ ಪ್ರಶ್ನೆಗಳಿಗೂ ಆನಂದನ ವೇದನೆಯ ನಿಟ್ಟುಸಿರೇ ಉತ್ತರವಾಯಿತು. ಕನಕಮ್ಮನವರ ಮನೋವೇದನೆ ದೂರವಾಗುವ ಕಾಲ ಬಂತು. ಶಾಂತಪ್ಪನವರು ಬಂದು ಸರುಳನ್ನು ನೋಡಲು ಸಚ್ಚಿದಾನಂದನ ಮನೆಯವರು ಸೋಮವಾರ ಬರುತ್ತಾರೆಂದು ತಿಳಿಸಿ ಸಚ್ಚಿದಾನಂದನಿಗೆ ಸರು ಮೆಚ್ಚುಗೆಯಾಗಿದ್ದಾಳೆಂಬ ಅಂಶವನ್ನೂ ಸೂಚಿಸಿದರು. ಆ ವಿಷಯ ನಳಿನಿಗೆ ಸಚ್ಚಿದಾನಂದನಿಂದ ತಿಳಿದು ಅವಳು ತನ್ನ ತಂದೆ ಶಾಂತಪ್ಪನವರ ಬಳಿ ತಿಳಿಸಿದಳು. ಕನಕಮ್ಮನವರಿಗಂತೂ ಈ ವಿಷಯ ತಿಳಿದು ಬಹಳ ಸಂತೋಷವಾಯಿತು. ಯಥಾಪ್ರಕಾರ ಸುಮಾಳಿಗೆ ಅವರುಗಳೆಲ್ಲ ಬರುವ ದಿನ ಕೆಲಸಕ್ಕಿಂತಲೂ ಓಡಾಟವೇ ಜಾಸ್ತಿಯಾಗಿತ್ತು. ಸಚ್ಚಿದಾನಂದ ಆತನ ತಂದೆ ಪರಮೇಶ್ವರಪ್ಪ, ತಾಯಿ ಪಾರ್ವತಮ್ಮ ಇವರೊಡಗೂಡಿ ಹೇಳಿದ ದಿನ ತಪ್ಪದೇ ಬಂದರು. ಬಂದವರಿಗೆ ಉಪಚಾರ ಉಪಹಾರ ಎಲ್ಲವನ್ನೂ ಸಲ್ಲಿಸಿದ ನಂತರ ಸರೋಜಿನಿಯ ವೀಣಾವಾದನವನ್ನು ಆಲಿಸಲು ಎಲ್ಲರೂ ಕುತೂಹಲ ಪಡತೊಡಗಿದರು. ಅವರ ಅಷ್ಟೊಂದು ಆಸಕ್ತಿಗೆ ಕಾರಣ ಸಚ್ಚಿದಾನಂದ. ಸರೋಜಿನಿ ಅಭಿನವ ಸಂಗೀತ ಸರಸ್ವತಿಯ ಅವತಾರವೇ ಎನ್ನುವಂತೆ ವರ್ಣಿಸಿಬಿಟ್ಟಿದ್ದನು. ಮೊದಲಿಗೆ ಸರುವಿಗೆ ವೀಣೆಯನ್ನು ಹಿಡಿದಾಗ ಕೈಗಳು ಕಂಪಿಸತೊಡಗಿದವು. ಆದರೆ ಸಚ್ಚಿದಾನಂದನ ದೃಷ್ಟಿಯಲ್ಲೇ ಅವಳಿಗೆ ಒಂದು ವಿಧದ ಆತ್ಮವಿಶ್ವಾಸವನ್ನುಂಟು ಮಾಡಿ ಕ್ರಮೇಣ ಅವಳು ಸಂಗೀತದಲ್ಲಿ ತದಾತ್ಮವನ್ನು ಹೊಂದುವಂತೆ ಮಾಡಿತು. ಅದರಲ್ಲೂ ಕನಕದಾಸರ ತಲ್ಲಣಸದಿರು ಕಣ್ಯ ತಾಳು ಮನವೇ ಆಡುವಾಗ ತನ್ನ ಮನಸ್ಸಿನ ವೇದನೆಯನ್ನು ತನ್ನ ಎದುರಿಗೆ ಕುಳಿತ ಸಚ್ಚಿದಾನಂದನಿಗೆ ನಿವೇದಿಸುತ್ತಿರುವಳೋ ಎನ್ನುವಂತೆ ಆಡಿದಳು. ತಲೆದೂಗುತ್ತಾ ಕುಳಿತ ಮಹೇಶಪ್ಪನವರು, ತಾಯಿ, ಒಂದೆರಡು ವಚನಗಳನ್ನು ಮತ್ತೊಂದು ಪುರಂದರದಾಸರ ಗೀತೆಯನ್ನು ಹಾಡಿಬಿಡಮ್ಮ ಎಂದರು. ಅವರ ಇಚ್ಛೆಯಂತೆ ಸರು ಮಧುರವಾಗಿ ಆಡುತ್ತಾ ವೀಣೆಯನ್ನು ನುಡಿಸಿದಳು. ಅವಳ ಹಾಡುಗಾರಿಕೆ ಮುಗಿದ ಮೇಲೆ ಪರಮೇಶ್ವರಪ್ಪನವರು, ಸರೋಜಮ್ಮ, ಇವತ್ತು ನಮ್ಮ ಸಚ್ಚುವಿನ ಅಹಂಕಾರ ಮುರಿಯಿತು. ಯಾಕೆ ಅಂತೀರೋ? ನಾನೇ ದೊಡ್ಡ ವಿದ್ವಾಂಸ ಅಂತ ಅಂದ್ಕೊಂಡಿದ್ದ. ಏಕೆಂದರೆ ನಮಗೆ ಬೇಕಾದಾಗ ಒಂದೆರಡು ಹಾಡು ಹೇಳು ಅಂದರೆ ಪುರುಸೊತ್ತಿಲ್ಲ ಅಂತ ದಿಮಾಕು ತೋರಿಸುತ್ತಿದ್ದ. ಇನ್ನು ಮುಂದೆ ನಂಗೆ ಇಷ್ಟವಾದಾಗಲೆಲ್ಲ ನಿನ್ನ ಹತ್ತಿರ ಆಡಿಸ್ತೇನಮ್ಮ ಅಂದರು. ಸಚ್ಚಿದಾನಂದ ಅವರ ಮಾತುಗಳನ್ನು ಕೇಳಿ ಮುಗುಳ್ನಗುತ್ತಾ, ಅಪ್ಪಾಜಿ, ಸುಮ್ಮನೆ ನನ್ನ ದೂರಿರಲ್ಲ, ನಾನ್ ಯಾವಾಗ ದಿಮಾಕ್ ತೋರಿಸ್ದೆ?
ಹೊಸಬರ ಎದುರಿಗೆ ನನ್ನ ದೂರುತ್ತಾ ಇದ್ದೀರಲ್ಲ. ಆಗ ಪಾರ್ವತಮ್ಮ, ಈಗ ಇವರು ಯಾಕೆ ಹೊಸಬರಾಗ್ತಾರೋ? ಕನಕಮ್ಮ ಹಾಗೂ ಶಿವಪ್ಪನವರು ದೊಡ್ಡ ಮನಸ್ಸು ಮಾಡಿ ಸರೋಜಮ್ಮನನ್ನು ನನ್ನ ಸೊಸೆಯಾಗಿ ಮಾಡಿಕೊಟ್ಟರೆ ನಾನಂತೂ ಗೆದ್ದೆ. ಯಾಕೆ ಅಂತೀಯೋ, ನಿಮ್ಮ ಅಪ್ಪಾಜಿ ಯಾವಾಗಲೂ ನನಗೆ ಒಂದು ಹಾಡಾದರೂ ಹಾಡೋದಕ್ಕೆ ಬರುತ್ತಾ ಅಂತ ಮೂದಳಿಸುತ್ತಾ ಇದ್ದರಲ್ಲ, ಇನ್ನು ಪರವಾಗಿಲ್ಲ, ನನ್ನ ಸೊಸೆ ಚೆನ್ನಾಗಿ ಹಾಡೋದ್ರಿಂದ ಆ ಮೂದಳಿಕೆ ತಪ್ಪುತ್ತೆ. ಅದುವರೆಗೂ ಕನಕಮ್ಮನವರಿಗೆ ಅವರುಗಳು ಸರುವನ್ನು ಒಪ್ಪುತ್ತಾರೋ ಇಲ್ಲವೋ ಎಂಬ ಅನುಮಾನದ ಉಯ್ಯಾಲೆಯಲ್ಲಿ ತೂಗಾಡುತ್ತಾ ಇದ್ದರು. ಈಗ ಅವರುಗಳ ಸರಳ ಸ್ವಭಾವದಿಂದ ಕೂಡಿದ ಸರಸದ ಮಾತುಗಳಿಂದ ಅವರುಗಳು ಸರುವನ್ನು ಒಪ್ಪಿಕೊಂಡಿದ್ದಾರೆಂಬ ಮಾತು ಖಚಿತವಾಗಿ ಅವರ ಹೃದಯದ ಭಾರ ಕಡಿಮೆಯಾಯಿತು. ಸುಮಾಳಿಗೆ ಸರು ಗಂಡನ ಮನೆಗೆ ಹೊರಟು ನಿಂತಾಗ ಸಂತೋಷ ಹಾಗೂ ದುಃಖ ಎರಡರ ಸಮ್ಮಿಶ್ರಣವಾದ ಕಣ್ಣೀರು ಸುರಿಯತೊಡಗಿತು. ಸರು ತಂಗಿಯನ್ನು ನೋಡಿ ಮುಖದಲ್ಲಿ ನಗುವನ್ನು ತರುವ ಪ್ರಯತ್ನ ಮಾಡುತ್ತಲೇ ಮೆಲ್ಲಗಿನ ಧ್ವನಿಯಲ್ಲಿ, ಸುಮಾ, ನಾನು ನಿನ್ನೆ ಹೇಳಿದ ಮಾತುಗಳ ಬಗ್ಗೆ ಮತ್ತೆ ಯೋಚಿಸಿ ನಿರ್ಧಾರ ಮಾಡು ಎಂದು ಹೇಳಿ ತಂದೆ ತಾಯಿಯರಿಗೆ ನಮಸ್ಕರಿಸಿ ಹೊರಟು ನಿಂತಳು. ಶಿವಪ್ಪನವರಿಗಂತೂ ಸರುಳ ಅಗಲಿಕೆ ಸಹಿಸಲಸಾಧ್ಯವಾಗಿ ಮೆಲ್ಲನೆ ರೂಮಿನೊಳಕ್ಕೆ ಹೊರಟು ಬಿಟ್ಟರು. ಇರುವುದರಲ್ಲಿ ಕನಕಮ್ಮ ಉಕ್ಕಿ ಬರುತ್ತಿದ್ದ ದುಃಖವನ್ನು ನುಂಗಿ, ಸರು, ಹೋಗುತ್ತಲೇ ಕಾಗದ ಬರೆಯಮ್ಮ ಎಂದು ಪರೋಕ್ಷವಾಗಿ ಈ ಮಾತನ್ನು ಅಳಿಯನಿಗೆ ತಿಳಿಸಿದರು. ಆ ಮಾತಿಗೆ ಸಚ್ಚಿದಾನಂದ, ಓಹೋ, ಖಂಡಿತವಾಗಿ ಹೋಗುತ್ತಲೇ ಬರೆಯುತ್ತೇವೆ ಎಂದು ಆಶ್ವಾಸನೆ ನೀಡಿದರು. ಆತನ ನಗುಮುಖ ಕನಕಮ್ಮನವರ ಮನಸ್ಸಿಗೆ ಎಷ್ಟೋ ಸಮಾಧಾನ ನೀಡಿತು. ಸುಮಾಳಿಗೆ ಸರು ಹೇಳಿದ ಮಾತುಗಳೇ ಪ್ರತಿಧ್ವನಿತವಾಗುತ್ತಿತ್ತು. ಅದು ತನ್ನ ದ್ವೇಷಿ ಆನಂದನ ಬಗೆಗಾಗಿತ್ತು. ಆನಂದನೇಕೆ ಯಾವುದಾದರೂ ನೆಪ ತೆಗೆದುಕೊಂಡು ತನ್ನನ್ನು ಮಾತನಾಡಿಸುವ ಪ್ರಯತ್ನ ಮಾಡಬೇಕಾಗಿತ್ತು? ಆತನು ನಡೆದುಕೊಳ್ಳುವ ರೀತಿ ತನಗೇಕೆ ಇಷ್ಟವಾಗುತ್ತಿರಲಿಲ್ಲ? ಆ ದಿನ ಮದುವೆಯ ಗಡಿಬಿಡಿ ಮುಗಿದು ಕೇವಲ ಸ್ನೇಹಿತರಿಗಾಗಿ ಒಂದು ಸಂತೋಷಕೂಟ ಏರ್ಪಡಿಸಲಾಗಿತ್ತು. ಆ ದಿನ ವಿಶೇಷ ಅತಿಥಿಯಾಗಿ ಆನಂದ್ ಬಂದಿದ್ದನು. ಆ ದಿನ ಸುಮಾ ಅಂತಹ ವಿಶೇಷ ಅಲಂಕಾರವನ್ನೇನೂ ಮಾಡಿಕೊಂಡಿರಲಿಲ್ಲ. ಆದರೆ ಆ ಸರುಳ ಅಲಂಕಾರ ಅವಳ ಸೌಂದರ್ಯ ಎದ್ದು ಕಾಣುವಂತೆ ಮಾಡಿತ್ತು. ಆನಂದ್, ಸಚ್ಚಿದಾನಂದ ಎಲ್ಲರೂ ಒಟ್ಟಿಗೆ ಉಪಹಾರಕ್ಕೆ ಕುಳಿತಾಗ ಸುಧಾ, ಸುಮಾ, ನಳಿನಿ ಎಲ್ಲರೂ ಅವರಿಗೆ ಬಡಿಸಲು ನಿಂತಿದ್ದರು. ಆನಂದನು ಇದ್ದಕ್ಕಿದ್ದಂತೆ ತಿನ್ನುವುದನ್ನೇ ಮರೆತು ಯಾವುದೋ ಭಾವನಾ ಪ್ರಪಂಚದಲ್ಲಿ ಮೈ ಮರೆತವನಂತೆ ಕುಳಿತುಬಿಟ್ಟಿದ್ದನು. ಬಡಿಸಲು ಬಂದ ನಳಿನಿ, ಆನಂದಣ್ಣ, ನಿಮಗೆ ಇನ್ನೂ ಸ್ವಲ್ಪ ಕೇಸರಿ ಬಾತ್ ಬಡಿಸಲೇ ಅಂತ ಕೇಳ್ತಾನೆ ಇದ್ದರೂ ಸಹ ಉತ್ತರ ಕೊಡದೆ ಇದ್ದುದನ್ನು ನೋಡಿ ಸಚ್ಚಿದಾನಂದ ಇದೇನಾಯ್ತು ಇವನಿಗೆ ಎನ್ನುತ್ತಾ ಬೆನ್ನ ಮೇಲೆ ಗುದ್ದಿದಾಗ ತಬ್ಬಿಬ್ಬಾದ ಆನಂದ್ ಏನು ಏನಾಯ್ತು ಅಂದಾಗ ಗಂಭೀರವಾಗಿದ್ದ ಸರುವಿಗೆ ನಗು ಬಂತು.
ಸಚ್ಚಿದಾನಂದನು ಆನಂದನ ಮನೋಗತವನ್ನು ಅನ್ನಪೂರ್ಣಮ್ಮನವರಿಂದ ತಿಳಿದುಕೊಂಡು ಬಿಟ್ಟಿದ್ದನು. ಆ ದಿನ ಅನ್ನಪೂರ್ಣಮ್ಮನವರನ್ನು ಮದುವೆಗೆ ಕರೆಯಲು ಹೋದಾಗ ಅವರು ಖಿನ್ನತೆಯ ಧ್ವನಿಯಲ್ಲಿ, ಸಚ್ಚು, ನೀನಾದರೂ ಆನಂದನಿಗೆ ಬುದ್ಧಿ ಹೇಳಪ್ಪ. ಅವನು ಶಿವಪ್ಪನವರ ಮಗಳು ಸುಮಾಳನ್ನೇ ಮದುವೆ ಆಗಬೇಕೆಂದು ಹಂಬಲಿಸುತ್ತಾನೆ. ಆದರೆ ಆ ಹುಡುಗಿಗೆ ಇಷ್ಟವಿಲ್ಲವಂತೆ. ಬಲವಂತವಾಗಿ ಆಗುವುದರಿಂದ ಯಾರಿಗೂ ಸುಖವಿಲ್ಲಪ್ಪ. ರುದ್ರಮ್ಮನ ಮಗಳು ಗಿರಿಜಾ ಎಂತಹ ಲಕ್ಷಣವಾದ ಹುಡುಗಿ, ಅವಳನ್ನು ಆಗಲು ಒಪ್ಪಿಸ್ತೀಯಾ ಎಂದು ಪೇಚಾಡಿಕೊಂಡಿದ್ದರು. ಆದರೆ ಆನಂದ್ ಸ್ಪಷ್ಟವಾಗಿಯೇ ಹೇಳಿಬಿಟ್ಟಿದ್ದನು, ಎಷ್ಟೇ ವರ್ಷವಾಗಲಿ ನಾನು ಸುಮಾಳನ್ನು ಒಲಿಸಿಕೊಂಡು ಮದುವೆಯಾಗ್ತೀನಿ, ಇಲ್ಲದಿದ್ದರೆ ಹೀಗೇ ಇದ್ದು ಬಿಡ್ತೇನೆ. ಅವನ ಈ ನಿಚ್ಚಳ ಪ್ರೇಮವನ್ನು ನೋಡಿ ಸಚ್ಚಿದಾನಂದನೇ ಅಚ್ಚರ ಪರವಶನಾಗಿ ಬಿಟ್ಟಿದ್ದ. ಈಗ ಸುಮಾಳ ಮನಸ್ಸನ್ನು ಪರೀಕ್ಷೆ ಮಾಡುವ ಸಂದರ್ಭ ಒದಗಿದಂತಾಗಿ ಸಚ್ಚಿದಾನಂದ ಸುಮಾಳ ಕಡೆ ನೋಡುತ್ತಾ, ಏನಮ್ಮ ಸುಮಾ, ನಿನ್ನ ಆರಾಧಕ ಯಾರಾದರೂ ಇದ್ದರೆ ನೀನು ಒಲಿದು ಹಾರ ಹಾಕುವ ಕೃಪೆ ಮಾಡ್ತೀಯಾ ಎಂದಾಗ ಸುಮಾ ತೀಕ್ಷ್ಣ ಸ್ವರದಿಂದ, ಭಾವ, ವರರೂಪ ನೋಡಿ ಮೆಚ್ಚುವವರಿಗೆ ಖಂಡಿತ ನಾನು ವರಮಾಲೆ ಹಾಕುವುದಿಲ್ಲ. ಯಾರು ನಿಜವಾದ ಪ್ರೇಮವನ್ನು ಇಟ್ಟಿರುತ್ತಾರೋ ಅಂತಹವರಿಗೆ ಮಾತ್ರ ನಾನು ಸೋಲುವುದು ಮತ್ತು ನನ್ನ ಮಾಲೆ ಮೀಸಲಾಗಿರುತ್ತೆ. ಆ ಮಾತುಗಳನ್ನು ಕೇಳಿದ ಸಚ್ಚಿದಾನಂದ, ಹಬ್ಬಬ್ಬ, ನನ್ನ ನಾದಿನಿ ಪರವಾಗಿಲ್ಲ, ಪ್ರತಿಜ್ಞೆ ಜೋರಾಗಿದೆ. ಅದು ಯಾವ ಬಕರ ಕಾದಿದ್ದಾನೋ ಈ ಮಾಲೆ ಹಾಕಿಸಿಕೊಳ್ಳೋದಕ್ಕೆ ಅಂದಾಗ ಆತನ ಕೀಟಲೆ ಮಾತನ್ನು ಅರ್ಥ ಮಾಡಿಕೊಂಡ ಸುಮಾ ನಗುತ್ತಾ, ಅದು ಯಾಕೆ ಬಾವ ಹಾಗಂತೀರಿ? ಹಾಗಾದರೆ ನಮ್ಮ ಅಕ್ಕನ ಮಾಲೆಗೆ ತಲೆ ಒಡ್ಡಿದ ನೀವು ಬಕರ ಆದ ಹಾಗಾಯ್ತು ಅಂದಾಗ, ಹಬ್ಬ, ಈ ಹುಡುಗಿ ನನ್ನ ಮಾತನ್ನು ನನಗೇ ತಿರುಗಿಸಿಬಿಟ್ಟಿದ್ದಾಳಲ್ಲ ಎಂದು ಸೋತ ಹಾಗೆ ನಟಿಸಿದನು. ಇವರಿಬ್ಬರ ಮಾತುಗಳನ್ನು ಕೇಳಿ ಉಳಿದವರೆಲ್ಲ ನಗುತ್ತಾ ಕೇಳುತ್ತಿದ್ದರೆ ಆನಂದನ ಮುಖ ಮಾತ್ರ ಸಪ್ಪೆಯಾಗಿ ಬಿಟ್ಟಿತ್ತು. ಸುಮಾಳ ಒಂದೊಂದು ಮಾತು ಅವನ ಹೃದಯದಲ್ಲಿ ಎಂತಹ ಆಳವಾದ ಗಾಯ ಮಾಡಿತೆಂದು ಸರೋಜ ತಕ್ಷಣವೇ ಅರ್ಥ ಮಾಡಿಕೊಂಡು ಅವನ ಕಡೆ ಸಹಾನುಭೂತಿಪರ ದೃಷ್ಟಿ ಬೀರಿದಳು. ಸರು ತನ್ನ ಕೋಣೆಯಲ್ಲಿ ಯಾರೂ ಇಲ್ಲದನ್ನು ಗಮನಿಸಿ, ಸುಮಾ, ನಾನು ಒಂದು ಮಾತು ಹೇಳ್ತೇನೆ, ಕೋಪಿಸಿಕೊಳ್ಳುವುದಿಲ್ಲ ತಾನೇ? ಏನಕ್ಕ, ನೀನು ಅಂದ್ರೆ ನನಗೆ ಪ್ರಾಣ, ನಿನ್ನ ಮಾತಿಗೆ ನಾನು ಎಂದಾದರೂ ಕೋಪ ಮಾಡಿಕೊಳ್ತೀನಾ? ಅಲ್ಲಮ್ಮ, ಆನಂದ ಏನು ಅಪರಾಧ ಮಾಡಿದ್ರು ಅಂತ ನೀನು ಅವರನ್ನು ಅಷ್ಟೊಂದು ಅವಮಾನ ಮಾಡುತ್ತೀ? ನಿನ್ನನ್ನು ಅವರು ಇಷ್ಟಪಡುವುದೇ ತಪ್ಪು ಅಂತ ನಿನ್ನ ಭಾವನೆ ಏನಮ್ಮ? ನಿನಗೆ ಮಾತ್ರ ಅವರ ಪ್ರೇಮದ ಬಗ್ಗೆ ಅಪನಂಬಿಕೆ ಏಕೆ? ಅಕ್ಕ, ನೀನು ಏನೇ ಹೇಳು, ನಮ್ಮ ಭಾವನ ಸಮಾನ ಅವರಾಗಲು ಸಾಧ್ಯವೇ? ಹಣದಾಸೆ ಆಗಲಿ, ಅತಿ ಸೌಂದರ್ಯದ ಹಂಬಲವಾಗಲಿ ಯಾವುದೂ ಇಲ್ಲದ ಎಂತಹ ಸರಳ ಸ್ವಭಾವದ ಭಾವಯ್ಯ.
ಅಂತಹ ವರ ಬಂದಾಗ ನೋಡೋಣ. ಈ ಆನಂದ ನಿನ್ನ ಮನಸ್ಸಿಗೆ ಎಂತಹ ನೋವುಂಟು ಮಾಡಿದರೂ ನೆನೆದುಕೊಂಡರೆ ಆತನ ಬಗ್ಗೆ ನನಗೆ ಅತೀವ ದ್ವೇಷ ಉಂಟಾಗುತ್ತೆ. ಸುಮಾ, ನಿನ್ನ ತಿಳುವಳಿಕೆ ತಪ್ಪು ಅನಿಸುತ್ತೆ. ಆತನಿಗೂ ಮನಸ್ಸು ಹೃದಯ ಇಲ್ಲವೇ? ತಾನು ಒಪ್ಪಿದ ಹೆಣ್ಣಿನ ಜೊತೆ ಬಾಳ್ವೆ ಮಾಡುವ ಅಧಿಕಾರ ಆತನಿಗಿಲ್ಲವೇ? ನನಗೇನೂ ಆತನ ಮೇಲೆ ಬೇಸರವಿಲ್ಲ. ಚಂದ್ರಯ್ಯ ಮಾವ ಹೇಳಿಲ್ವಾ, ಪಾಪ ನನ್ನಿಂದ ಸರೋಜಿನಿಯ ಮನಸ್ಸು ಬೇಸರವಾಗುವುದು ಬೇಡ, ನಾನು ಆಕೆಯನ್ನು ಮದುವೆಯಾಗಲು ಸಿದ್ಧ ಅಂದರಂತೆ. ಆದರೆ ಚಂದ್ರಯ್ಯ ಮಾವನೇ ಬೇಡವೆಂದು ತಡೆದರಂತೆ. ನೀನು ಹೇಳು, ಆತನ ಮನಸ್ಸು ಉದಾರವಾಗಿಲ್ಲವೇ? ಒಂದು ರೀತಿ ಆನಂದ ತಪ್ಪಿದ್ದು ಒಳ್ಳೆಯದೇ ಆಯಿತೆನ್ನಬಹುದು. ನಿಮ್ಮ ಭಾವನ ಅಭಿರುಚಿ ನನ್ನ ಅಭಿರುಚಿಗಳು ಏಕ ಮನಸ್ಸು ಏಕದೇಹದಂತೆ. ಎಲ್ಲ ವಿಧದಲ್ಲೂ ಸಮಾನವಾಗಿರುವುದರಿಂದ ನಾವಿಬ್ಬರೂ ಸುಖಿ ದಂಪತಿಗಳಾಗಿ ಬಾಳಬಹುದಮ್ಮ. ನಿಮ್ಮ ಭಾವಾಜಿ ನಿಜವಾಗಲೂ ದೇವರಂತವರಮ್ಮ ಎನ್ನುವಾಗ ಅವಳ ಕಣ್ಣುಗಳಲ್ಲಿ ತೃಪ್ತಿಸೂಚಕ ಅಶ್ರುಗಳು ಕಂಡುಬಂತು. ಸುಮಾ, ನಿಧಾನವಾಗಿ ಯೋಚಿಸು. ಹಾಗಲಾದರೂ ವಿನಾಕಾರಣ ಆತನ ಬಗ್ಗೆ ತಿರಸ್ಕಾರ ಪಡುವುದನ್ನು ಬಿಡು ಎಂದು ಹೇಳುತ್ತಿರುವಾಗಲೇ ಅಲ್ಲಿಗೆ ಕನಕಮ್ಮನವರು ಬಂದಿದ್ದರಿಂದ ಮಾತು ನಿಲ್ಲಿಸಬೇಕಾಯಿತು. ಸುಮಾಳ ಮನಸ್ಸಿನಲ್ಲಿ ಈಗ ದ್ವಂದ್ವ ಭಾವನೆ ಶುರುವಾಯಿತು. ಆದರೂ ಅವಳು ಆನಂದನ ಬಗೆಗೆ ಹುಟ್ಟಿದ ಮೃದುಭಾವನೆಯನ್ನು ಅದುಮಿ ತಿರಸ್ಕಾರ ಭಾವನೆಯನ್ನು ಹೆಚ್ಚಿಸಿಕೊಳ್ಳಲು ಹೆಣಗಾಡತೊಡಗಿದಳು. ಆದರೆ ತಾನು ಅವನನ್ನು ದ್ವೇಷಿಸುತ್ತೇನೆ ಎಂದು ಭಾವಿಸಿಕೊಂಡರೂ ಆನಂದನ ಧ್ವನಿ ಕಿವಿಗೆ ಬೀಳುತ್ತಲೇ ಆತನ ಕಡೆ ನೋಡಲು ಕಣ್ಣುಗಳು ಏಕೆ ಹೊರಳುತ್ತವೆ? ಆತನ ಭವ್ಯ ನಿಲುವನ್ನು ಮತ್ತೆ ಮತ್ತೆ ನೋಡಲು ಮನಸ್ಸು ಎಳೆಯುವುದೇಕೆ? ಖಂಡಿತ ಇದು ನನ್ನ ದುರ್ಬಲತೆಯ ದ್ಯೋತಕವೇ? ನಳಿನಿ ಹೇಳುವಂತೆ ದ್ವೇಷದ ಮುಸುಕಿನಲ್ಲಿ ಪ್ರೇಮವೇ? ಆ ಭಾವನೆಗೆ ಬೆಚ್ಚಿದ ಸುಮಾ, ಛೇ ಛೇ, ನಾನು ಆನಂದನನ್ನು ಪ್ರೀತಿಸುತ್ತಿರುವೆನೇ? ಇಲ್ಲ, ಅಸಂಭವ ಎಂದು ತನ್ನ ವಿಚಾರವನ್ನು ಕೊಡಹಿದಳು. ಸುಮಾಳಿಗೆ ಆನಂದ್ ಮೇಲಿದ್ದ ದ್ವೇಷ ಬದಲಾಗುತ್ತಾ? ಆನಂದ್ ಹೇಗೆ ತನ್ನ ಪ್ರೀತಿಯನ್ನು ಸುಮಾಳಿಗೆ ತಿಳಿಸುತ್ತಾನೆ ಎಂಬೆಲ್ಲ ವಿಚಾರವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಭಾಗ ಏಳು ಮುಂದುವರಿಯುತ್ತದೆ. ಭಾಗ ಏಳಿನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂದರೆ ಈ ಕೂಡಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thanks for watching this video.